ನಮಸ್ತೆ ವೀಕ್ಷಕರೇ, ಶ್ರೀರಾಮ ಅಷ್ಟೋತ್ತರ ಶತನಾಮಾವಳಿ ನಿನ್ನೆ ಮೂವತ್ತು ನಾಮಗಳನ್ನು ಹೇಳಿದ್ದೆ. ಈಗ ಉಳಿದದನ್ನು ಹೇಳ್ತೀನಿ. ನಾಳೆ ಶ್ರೀರಾಮನವಮಿಗೆ ರಾಮನಿಗೆ ಹಾಗೂ ಹನುಮನಿಗೆ ಈ ಒಂದು ಮಂತ್ರಗಳನ್ನ ಪಠನೆ ಮಾಡಿ ನಾಳೆ. ಈಗ ನೆಕ್ಸ್ಟ್ ಹೇಳಬೇಕಾಗಿರುವಂಥ ಮಂತ್ರ ಇಲ್ಲಿ ಕೊಡ್ತೀನಿ. ಓಂ ತಟಕಾಂತಕಾಯ ನಮಃ. ಓಂ ವೇದಾಂತಾಸಾರಮಾಯ ನಮಃ. ಓಂ ಭವರೋಗಾಯ ಕಭಷ್ಟಿಜಾಯ ನಮಃ. ಓಂ ದೋಷಣತ್ರಿಶೋರೋಹಾಂತ್ರೇ ನಮಃ. ಓಂ ತ್ರಿಮಾತ್ರೇ ನಮಃ. ಓಂ ಶ್ರೀ ಗಣದ್ಯಾಕಾಯ ನಮಃ. ಓಂ ಶ್ರೀ ವಿಕ್ರಮಾಯ ನಮಃ. ಓಂ ಶ್ರೀಲೋಕಜ್ಞಾಯ ನಮಃ. ಓಂ ಪುಣ್ಯಚರಿತ್ರಕೀರ್ತನಾಯ ನಮಃ. ಓಂ ತ್ರಿಲೋಕರಕ್ಷಕಾಯ ನಮಃ. ಓಂ ಧ್ವನನೀಯ ನಮಃ. ಓಂ ದಂಡಕಾರಣ್ಯವಾಸಕರ್ತನೆ ನಮಃ. ಓಂ ಅಹಲ್ಯಾಶಾಪಶಮನಾಯ ನಮಃ. ಓಂ ಪಿತೃಭಕ್ತಾಯ ನಮಃ. ಓಂ ವರಪ್ರದಾಯ ನಮಃ. ಓಂ ಚಿದೇಂದ್ರಾಯ ನಮಃ. ಓಂ ಚಿತಕೃದಾಯ ನಮಃ. ಓಂ ಜಿತಮಿತ್ರಾಯ ನಮಃ. ಓಂ ಜಗದ್ದೋರಾವೇ ನಮಃ. ಓಂ ಋಷಿವನರಸಂಘಾತಿನೇ ನಮಃ. ಓಂ ಚಿತ್ರಕೋಸಮಾಶ್ರಯಾಯ ನಮಃ. ಓಂ ಜಯಂತ್ರಾಣವರದಾಯ ನಮಃ. ಓಂ ಸವಿತ್ರಪುತ್ರಸವಿತಾಯ ನಮಃ. ಓಂ ಸರ್ವದೇವಾದಿದೇವಾಯ ನಮಃ. ಓಂ ಭೃತವನರಾಜೀವಾನಾಯ ನಮಃ. ಓಂ ಮಾಯುಮಾರೀಚಿನಾರ್ತನಾಯ ನಮಃ. ಓಂ ಮಹಾಭಗಾಯ ನಮಃ. ಓಂ ಮಹಾಭೋಜಾಯ ನಮಃ. ಓಂ ಸರ್ವದೇವಾಸ್ತುತಾಯ ನಮಃ. ಓಂ ಸೌಮ್ಯಾಯ ನಮಃ. ಓಂ ಬ್ರಹ್ಮಣ್ಯಾಯ ನಮಃ. ಓಂ ಮುನಿಸಂಸ್ತುತಾಯ ನಮಃ. ಓಂ ಮಹಾಯೋಗಿನೇ ನಮಃ. ಓಂ ಮಹಾಧಾರಾಯ ನಮಃ. ಓಂ ಸುಗ್ರೀವಾಸ್ಥಿರರಾಜ್ಯದಾಯ ನಮಃ. ಓಂ ಸರ್ವಪುಣ್ಯದೀಕಪಾಲಾಯ ನಮಃ. ಓಂ ಸ್ಮತಃ ಸರ್ವಘನಾಶನಾಯ ನಮಃ. ಓಂ ಆದಿಪುರುಷಾಯ ನಮಃ. ಓಂ ಪರಮಪುರುಷಾಯ ನಮಃ. ಓಂ ಮಹಾಪುರುಷಾಯ ನಮಃ. ಓಂ ಪುಣ್ಯದಾಯಾಯ ನಮಃ. ಓಂ ದಯಾಸಾರಾಯ ನಮಃ. ಓಂ ಪುರಾಣಪುರುಷೋತ್ತಮಾಯ ನಮಃ. ಓಂ ಸ್ಮಿತವಕ್ತಾಯ ನಮಃ. ಓಂ ಮಿತಿಭಾಷಣೇ ನಮಃ. ಓಂ ಪೂರ್ವಭಾಷಣೇ ನಮಃ. ಓಂ ರಘುವಾಯ ನಮಃ. ಓಂ ಅನಂತಗಣಗಾಂಭೀರ್ಯಾಯ ನಮಃ.
ಓಂ ಧೀರೋದಾತ್ತಗುಣಸಾರಾಯ ನಮಃ. ಓಂ ಮಾಯಾಮಾನುಷಚಾರಿತ್ರಾಯ ನಮಃ. ಓಂ ದೇವಾಭಿಪೂಜಿತಾಯ ನಮಃ. ಓಂ ಸೇತುಕೃತೇ ನಮಃ. ಓಂ ಚಿತಾವರಾಶಯಾಯ ನಮಃ. ಓಂ ಸರ್ವತೀರ್ಥಮಯಾಯ ನಮಃ. ಓಂ ಹರಯೇ ನಮಃ. ಓಂ ಶ್ಯಾಮಾಂಗಾಯ ನಮಃ. ಓಂ ಸುಂದರಾಯ ನಮಃ. ಓಂ ಪಿತವಾಸನೇ ನಮಃ. ಪಿತವಾಸಸೇ ನಮಃ. ಓಂ ಧನುರ್ಧಾರಾಯ ನಮಃ. ಓಂ ಸರ್ವಯಜ್ಞದೀಪಾಯ ನಮಃ. ಓಂ ಯಜ್ಞಾಯ ನಮಃ. ಓಂ ಚರಾಮರಣಜೀವಿತಾಯ ನಮಃ. ಓಂ ಶಿವಲಿಂಗಪ್ರತಿಷ್ಠಾಪಿತ್ರಾಯ ನಮಃ. ಓಂ ಸರ್ವಪುಂಗಣವರ್ಜಿತಾಯ ನಮಃ. ಓಂ ಪರಮಾತ್ಮನೇ ನಮಃ. ಓಂ ಸರ್ವಸ್ಮ ಬ್ರಹ್ಮಣಾಯ ನಮಃ. ಓಂ ಸಚ್ಚಿದಾನಂದ ವಿಗ್ರಹಾಯ ನಮಃ. ಓಂ ಪರಾಸ್ಮೈ ಜ್ಯೋತಿಷ್ಯೇ ನಮಃ. ಓಂ ಪರಾಸ್ಮತ್ಯಾಧರ್ಮನೇ ನಮಃ. ಓಂ ಪರಕಾಶಾಯ ನಮಃ. ಓಂ ಪರಾತ್ಪರಾಸ್ಮಯೇ ನಮಃ. ಓಂ ಪರಮಾಶೇ ನಮಃ. ಓಂ ಪರಾಂಗಾಯ ನಮಃ. ಓಂ ಪಾರಾಯ ನಮಃ. ಓಂ ಸರ್ವದೇವಾತ್ಮಕಾಯ ನಮಃ. ಓಂ ಶಿವಾಯ ನಮಃ. ಈ ಶ್ರೀ ರಾಮ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಹಂ. ಇದನ್ನು ನೀವು ನೂರ ಎಂಟು ನಾಮಗಳನ್ನು ನಾಳೆ ಶ್ರೀರಾಮನ ನವಮಿ ದಿನ ಇದನ್ನು ಹೇಳಿ ನೀವು, ಇಲ್ಲ ಕೇಳಿ. ಕೇಳೋದ್ರಿಂದ ನಿಮಗೆ ನಿಮ್ಮ ಮನೆಯಲ್ಲಿ ಇರುವಂಥ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗತ್ತೆ, ಆರೋಗ್ಯ ಸಮಸ್ಯೆ ಸುಧಾರಿಸತ್ತೆ. ನಾಳೆ ಹನುಮನ ಹನುಮಾನ್ ಚಾಲೀಸ್ ಕೂಡ ಹೇಳಿ. ನಾಳೆ ರಾಮನ ನವಮಿ ದಿನ ನೀವು ಎಲ್ಲಿ ಯಾವಾಗ ರಾಮನ್ ಕರಿತೀರಾ ಅಲ್ಲಿ ಹನುಮ ಬರುತ್ತೆ. ಮತ್ತು ನಾಳೆ ಹೆಸರುಬೇಳೆ ಹಾಗೂ ಪಾನಕ ಮಜ್ಜಿಗೆ ಮಾಡಿ ಸ್ವಾಮಿ ಶ್ರೀರಾಮನಿಗೆ, ಸೀತೆಗೆ, ಭರತಾಗ್ರಜನಿಗೆ ಮತ್ತು ಲಕ್ಷ್ಮಣ, ಸೀತಾಮಾತಾ, ರಘುಕುಲ ತಿಲಕ ಮತ್ತು ಕೌಶಲ್ಯ ಇವರನ್ನೆಲ್ಲ ನೆನೆಸ್ಕೊಂಡು ನೀವು ನೈವೇದ್ಯ ಮಾಡಿಬಿಟ್ಟು ಅರ್ಚನೆ, ತುಳಸಿ ಅರ್ಚನೆ ಮಾಡಿ. ತುಳಸಿ ಅರ್ಚನೆ ಮಾಡಿ ಪ್ರತಿಯೊಂದು ನಾಮಕ್ಕೂ ನೂರ ಎಂಟು ತುಳಸಿ ಅರ್ಚನೆ ಮಾಡಿ. ಮತ್ತು ಬೃಹತ್ ಪರಾಶರ ವರಶಾಸ್ತ್ರದ ಒಂದು ಈ ನಾಮಗಳು ಕೂಡ ಹೇಳಬೇಕು. ರಾಮೋ ಅವತಾರಃ ಸೂರ್ಯಸ್ಯ ಚಂದ್ರ ಸೂರ್ಯೋದಯ ನಾಯಕಃ ನರಸಿಂಹೋ ಭೂಮಿಪುತ್ರಸ್ಯ ಬುಧಃ ಸೋಮಸೂತಸ್ಯ ಚ ವಾಮನೋ ಯಬುದೇ ಜತಸ್ಯ ಭಾರ್ಗವೋ ಭಾರ್ಗವಾಸ್ಯ ಚ ಕೂರ್ಮೋ ಭಾಸ್ಕರಪುತ್ರಸ್ಯ ಸೈಂಹಿ ಕೆ ಯಸ್ಯ ಶೋಕರಾಹ ಕೇತುರ್ವಿ ನವತಾರ ಸ್ರಣ. ಇದು ಈ ಒಂದು ಒಂಬತ್ತು ನಾಮಗಳು ಕೂಡ ಅದಾದಮೇಲೆ ಹೇಳ್ಕೊಳ್ಳಿ. ಇದನ್ನು ಹೇಳೋದ್ರಿಂದ ನಿಮಗೆ ಸಂಪೂರ್ಣ ಫಲಪ್ರಾಪ್ತಿ ಆಗುತ್ತೆ. ವೀಕ್ಷಕರೇ, ನಾಳೆ ನಿಮಗೆ ವಿಶೇಷವಾಗಿ ಕು ತುಳಸಿ ಅರ್ಚನೆ ಶ್ರೀರಾಮನಿಗೆ ಮಾಡಿ, ಆ ರಾಮನಾಮ ಹೇಳಿ, ಮತ್ತು ಇನ್ನೊಂದು ಹರೇ ಕೃಷ್ಣ ಮಹಾಮಂತ್ರ ಕೂಡ ಹೇಳಿ. ನಾಳೆ ಒಂದು ನೂರ ಎಂಟು ಮಾಲೆ ತಗೊಂಡು ತುಳಸಿ ಮಾಲೆ ಅದರಲ್ಲಿ ಹೇಳಿ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಇದನ್ನು ನೂರ ಎಂಟು ಬಾರಿ ಹೇಳಿ. ಮತ್ತು ನಾಮಗಳು ನೂರ ಎಂಟಿದೆ ರಾಮಂದು, ಅದು ಕೂಡ ಕೇಳಿ. ಕೇಳೋದ್ರಿಂದ ತುಂಬ ಫಲ ಸಿಗುತ್ತೆ ನಿಮಗೆ. ತುಳಸಿಯ ಅರ್ಚನೆ ಮಾಡಿ ಮಾಡಿ ನಿಮ್ಮ ಏನು ನಿಮ್ಮ ಅನ್ಕೋತೀರೋ ಅದು ನಾಳೆ ನಿಮಗೆ ಸಕ್ಸಸ್ ಆಗುತ್ತೆ ವೀಕ್ಷಕರೇ. ಮತ್ತು ನಮಸ್ತೆ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ಚಾನಲಲ್ಲಿ ಸಿಗ್ತೀನಿ ನಾನು. ನಮಸ್ತೆ.